ಹೇಳಿ ಅರಬಟ್ ಹೆಂಗಂದ್ರ ಮುಂದಿನ ಸಂಧಿ ಗೊತ್ತಾಗ್ತದ.
ಹೌದು.
ಹಾಡ್ತೇನೆ. ಹಾ ಹಾ ಬರ್ರಿ. ಹಲೋ.
ಮಾನ್ಯ ಮಲಕಾರಿಸಿದ್ಧ ಕಿಲ್ಲಾರ ಮೇಯಿಸತಿದ್ಧ ಗುಡ್ಡಗಾಡದಾಗ ಹುಲಿ ಹೆಂಡ ಹೊಡೆದಂಗ ಹುಲಿ ಗೋಳಗ. ಯಾಕೆಲ್ಲಾರ ಹೆಂಡ ಮುತ್ತಿಗೆ ಹಾಕ್ಯಾವ ಮೈದು ಮಲಗುವಾಗ. ಆ ಎಲ್ಲರ ಹೆಂಡ ಮುತ್ತಿಗೆ ಹಾಕ್ಯಾವ ಮೈದು ಮಲಗುವಾಗ. ನಾಳೆ ಮಲಕಾರ ಸತ್ತ ಮಾಡಿ ಮಾಡಬಿಟ್ಟ ಬಿಟ್ಟಿನ ಪ್ರಾಣಿಗ ಪಾಂಡರ ಹೊಡೆದನ ಮೈಮ್ಯಾಲ. ಏ ಶಾಂತ ಮಂತ್ರ ಹೇಳಿ ಶಾಂತ ಮಾಡಿಬಿಟ್ಟ ಶಿವನ ಭಕ್ತರಾಗ. ಶಾಂತ ಮಂತ್ರ ಹೇಳಿ ಶಾಂತ ಮಾಡಿಬಿಟ್ಟ ಶಿವನ ಭಕ್ತರಾಗ. ಕಾಡಿನ ರಾಜ ಬಂಡಾರ ಹೊಡೆದು ಬಾಯಿ ಬಂದ ಮಾಡಿಬಿಟ್ಟ ರಾಜ. ಬಂಡಾರ ಹೊಡೆದು ಅವ ಬಾಯಿ ಬಂದ ಮಾಡಿಬಿಟ್ಟ.
ನೋಡಿ ಮಾಡುವುದರ. ಶಾಂತಿಲೆ ಇರ್ಬೇಕು ನೀವೇಗ. ಏ ಮುಂದಿನ ಸಂದೆಗೆ ಹಾಡಿ ಹೇಳುತ್ತೇನೆ ಸುಮತ ಕತೆ ಭಾಗ. ಸಿದ್ಧಾರ ಸರಿಯಾಗಿ ಸತ್ಯಲ ನರಿಯಂದ ಫಲಕ್ಕೆ ಮೊಮ್ಮಗ. ಪ್ರಾಣಿಗ ಶಾಂತಿಲೆ ಇರ್ಬೇಕು ನೀವೇಗ. ಸಿದ್ಧಾರ ಸರಿಯಾಗಿ ಸತ್ಯಲ ನರಿಯಂದ ಫಲಕ್ಕೆ ಮೊಮ್ಮಗ. ಸಿದ್ಧಾರ ಸರಿಯಾಗಿ ಸತ್ಯಲ ನರಿಯಂದ ಫಲಕ್ಕೆ ಮೊಮ್ಮಗ. ಬರಕ್ಕಿಂತ ಮೊದಲ ನಮ್ಮ ದರ್ಶನದ ಭಕ್ತರೆಗ ಹರಕೆ ಕೊಟ್ಟ ಹಂಚಿದ ಮನದಾಗ. ಏ ಮುಂದೇನ ಆಹ ಮುಂದೇನ ಏ ಮುಂದೇನ ತಂದೆಗೆ ಹಾಡಿ ಹೇಳುತ್ತೇನೆ ಸುಮತ ಕತೆ ಭಾಗ. ಮುಂದೇನ ತಂದೆಗೆ ಹಾಡಿ ಹೇಳುತ್ತೇನೆ ಸುಮತ ಕತೆ ಭಾಗ.
ಹೋಗಿ ಬಂದವನ ಬದನ ದೈನ ಕೊಡು ಎತ್ತಿನ ತರಬೇಲೆ.
ದೇಶದೊಳಗ ನನ್ನ ಹೆಂಗ ಹೆಂಗ ಹೆಂಗ
ಹಾ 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 ಹಾ. ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ, ನಾವು ಹಾಡುವಂತ ಹಾಡ, ಮಾತಾಡುವಂತ ಮಾತ ಮಳಿ ಕುಟ್ಟಿ ಬೆಳಗದಂಗಾಗಿರ್ಬೇಕು,
ಯಾಕ್ರಿವ? ಹಾ, ಹೆಂಗಾಗ್ಲಕತ್ತದ? ಹೌದು ಹೌದು ಹೌದು, ಮಳೆ ಕುಟ್ಟೆ.
ಬೆಳಗದಂಗಾಗಿರ್ಬೇಕು.
ಹೌದೌದು
ಯಾಕಪ್ಪ ಅಂತ ಕೇಳಿದ್ರ, ಮತ್ತೊಮ್ಮೆ ಮಗದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ ಕೂಡ,
ಹೌದು ಹೌದ್ರವ್ವ, ಏನ್ ಮಾಡ್ಬೇಕು? ಕುಂತವರಿಗೆ ನಿಂತವರಿಗೆ ಕೂಡ,
ಈಚೆ ಕಡೆ ನನ್ನ ತಾಯಿ ಬಳಗಕ್ಕೂ ಕೂಡ,
ಹೌದು, ನಿಮ್ಮ ತಾಯಿ ಮಗ ಕೂಡ,
ನಮ್ಮ ತಂದೆ ಬಳಗಕ್ಕೂ ಕೂಡ, ನಮ್ಮ ಅಣ್ಣತಮ್ಮರ ಬಳಗಕ್ಕೂ ಕೂಡ, ಎಲ್ಲಾ ಧರ್ಮದ ಎಲ್ಲಾ ಕಲಾವಿದರಿಗೂ ಕೂಡ ಈ ಇಂಗಳಿಗೆ ಜ್ಯೋತಿ ನ್ಯಾಯನ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದಾ? ಹೌದ್ರವ್ವ, ಹೌದು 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 ಹೇಳುತ್ತಾ.
ಅದಕ್ಕೆ ಜಟ್ಟುವಣ್ಣ
ಯಾಕ್ರವ್ವ ಹೇಳ್ರಿ?
ಕಾರ್ಯಕ್ರಮ ಬಹಳ ಚಂದಾಗಿ ಸಾಗಿ ಬಂದಿದ್ದಾಗ್ಯದ.
ಹೌದು, ನಡೆದವ್ರವ್ವ ನಡೆದವ.
ಯಾಕಪ್ಪ ಅಂತ ಕೇಳಿದ್ರ, ಸರಜೋಡಿ
ಯಾಕ್ರವ್ವ? ಆಹಾರಕ್ಕೆ ಬಂದಂತವ್ರು ಯಾರ್ಯವ?
ದೊಡ್ಡ ಕಲಾವಿದರದಾರ, ಹಿರಿ ಕಲಾವಿದರದಾರ, ಬಹಳ ಶಾಣ್ಯರದಾರ, ನಮಕಿನ್ನ ತಿಳಿದವರದಾರ, ನಮಕಿನ್ನ ಬಲ್ಲವರದಾರ.
ಹೌದು ಹೌದ್ರವ್ವ, ಅದಾರ. ಹೌದು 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 ಹೌದು
ಇಡೀ ಜಗಾನೇ ಸುತ್ತಿ ಹಾಡಿ ಬಂದಂತ ಕಲಾವಿದರು ನಮ್ಮ ಜೋಡಿ ಕೂಡಿದ್ದಾಗ್ಯದ.
ಹೌದು ಹೌದು, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ಹೋಗಿ ಬಂದಾರ್ರಿ.
ಯಾಕಂತ ಕೇಳಿದ್ರ, ಇದೇ ಫಸ್ಟ್ನೇ ಸಲ ಕಾರ್ಯಕ್ರಮ ಟಕ್ಕಳಿಕೆ ಗ್ರಾಮದೊಳಗ ಕೂಡಿದ್ದಾಗ್ಯದ.
ಯಾಕ್ರವ್ವ? ಹೌದಾ ನಡೆದವ? ಹೌದು, ಕೂಡ್ಯವ್ರವ್ವ.
ಯಾಕಪ್ಪ ಅಂತ ಕೇಳಿದ್ರ, ಫಸ್ಟ್ನೇ ಸಂದಿಗೆ ಬಂದು ಮೈಕ್ ಮಾತ್ರ ಬಹಳ ತೊಂದರೆ ಕೊಟ್ಟು ನಮಗ.
ಯಾಕ್ರವ್ವ? ಹೌದು, ಫಸ್ಟ್ನೇ ಸಂದಿಗೆ ಮೈ ಕೇಳವ, ಎರಡನೇ ಸಂದಿಗೆ ನಮ್ಮಪ್ಪ ಮಳೆರ ತಯಾರಾಗಿ ನಿಂತಾನೆ.
ಹೆಂಗಂದಿ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಆ ನಿನ್ನೆ ಎಲ್ಲಿದ್ದಪ್ಪ ಅಂತ ಕೇಳಿದ್ರ ಬಗಲೂರಿದ್ದು,
ಯಾಕ್ರವ್ವ? ಸಿಂದಗಿ ತಾಲೂಕು ಬಗಲೂರ.
ಇವತ್ತ
ಆಹಾ, ಇವತ್ತು ತಿಕ್ಕೋಟ ತಾಲೂಕು ಟಕ್ಕಳಿಕ್ಕಿ.
ಟಕ್ಕಳಿಕೆ. ಹಾ, ಟಕ್ಕಳಿಕೆ ಅಂದ್ರೆ ಸಾಮಾನ್ಯ ಊರಲ್ಲಿದು.
ಆಹಾ, ಹೌದ್ರವ್ವ, ಸಾಮಾನ್ಯ ಊರಲ್ಲ.
ಟಕ್ಕಳಿಕೆ ಗ್ರಾಮ ಅಂದ್ರೆ ಹೂ ಮಾರುವಂತ ಜಾಗ ಅದು, ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರದು.
ಹೌದಾ ಹೌದಾ ಹೌದ್ರವ್ವ, ಹೌದು.
ಯಾಕಪ್ಪ ಅಂತ ಕೇಳಿದ್ರ, ದೊಡ್ಡ ಕಲಾವಿದರು ಇರುವಂತ ಊರದ.
ಯಾಕ್ರವ್ವ? ಹೌದು
ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗುವಂತ ಕೆಲಸ ಏನು ನಮ್ಮದಿಲ್ಲ.
ಹೌದ್ರವ್ವ,
ದಿನಪ್ರತಿ ಕಾರ್ಯಕ್ರಮ ಮಾಡ್ಕೊಂಡು ಬರುವುದರಿಂದ ಆಗಿ
ಹೌದು ಹೌದು, ಏನಾಗ್ಯದ್ರವ್ವ?
ಊರಿನೊಳಗ ಒಂದ್ ಸ್ವಲ್ಪ
ಆ ಹೆಚ್ಚು ಕಮ್ಮ.
ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ, ಭಾಷಾಡುವಂತ ವಾದ್ಯದೊಳಗಾಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯದೊಳಗಾಗಲಿ ತಪ್ಪು ತಡೆವ ಆಗತ್ತವ ಚಿತ್ತೋಣ್ಣ.
ಹೌದು ಹೌದು, ಅಕ್ಕವಲ್ರಿ ಅಕ್ಕವ, ಯಾಕಂದ್ರೆ ಏಕಂತ ಕಾರ್ಯಕ್ರಮ ಇದ್ದದ್ರಿಂದ.
ಅದಕ್ಕ ಸುರೇಶಣ್ಣ ತಪ್ಪು ತಡೆಗಳ ಆಗುದು ಸಹಜ ಅದ.
ಯಾಕಾಗ್ತಾವ್ರಿ ತಪ್ಪು ತಡಿಗಳ?
ಯಾಕಾಗ್ತಾವಂದ್ರೆ ಹಂಗು
ದಿನನಿತ್ಯ ಕಾರ್ಯಕ್ರಮ ನಡೆದ್ರೆ ತಪ್ಪಾಗ್ತಾವು.
ದಿನನಿತ್ಯ ಎಡಬಿಡದ ಕಾರ್ಯಕ್ರಮ ಇರುವುದರಿಂದ ತಪ್ಪು ತಡೆಗಳ ಆಗ್ತಾವು.
ಹೌದೌದು, ಆ ತಪ್ಪು ತಡಿಗಳ ಹಾಗಾಗಿ ತಪ್ಪ ಒಂದೆರಡು ಬಂಡಗಳಾಗ ಬಿಟ್ಟು ಅಂದ್ರೆ ರೆಸ್ಟ್ ಹೋಗ್ಬೇಕು.
ಹೆಂಗಂದಿ?
ಹಾ, ಎಂಟತ್ತು ಬಂಡಗಳು ಏಕತೆ ಮಾಡ್ಬೇಕು ಬಂದಿರಿ.
ಹಾ
ಮತ್ ಇನ್ನ ಮುಂದೆ ಒಂದ್ ಎಂಟತ್ತು ಅದಾವ, ಅದ್ರಾಗ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬೇಕ್ರಿ ನೋಡೋನು.
ಹಾ ಅದಕ್ಕ ಬೀರೋಣ್ಣ, ನೀ ಅನ್ನೋದು ಒಂದು ಮಾತು ಖರೆ ಐತಿ. ನಿನಗೊಂದು ಮಾತು ಕೇಳ್ತೇನೆ ನಾನು.
ಏನ್ರಿ ಅದು ಕೇಳೋದು?
ರೈತರಿಗೆ ಬಿತ್ತುವಂತ ಸುಗ್ಗಿ ಹೆಂಗಿರ್ತದ ನೋಡು,
ಹಾ ಹಾ, ಜೋಳದ ಸುಗ್ಗಿ, ಶೇಂಗಾ ಸುಗ್ಗಿ, ಬಿತ್ತುಣಕ್ಕಿ.
ಹೆಂಗಿರ್ತದ ನೋಡು. ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳಂದ್ರ ಒಂದು ಜ್ವಾಳದ ಸುಗ್ಗಿದ್ದಂಗ ನಮಗ.
ಹೌದ್ ಹೌದವ, ಒಂದು ಜೋಳದ ಸುಗ್ಗಿ ನಂಗೆ ರೈತರದು.
ತಪ್ಪು ತಡೆಗ ಆಗ್ತಾವು.
ಹಾ ಹಾ
ನೀ ಅನ್ನೋದು ಖರೆ ಐತಿ, ಖರೆ. ಎರಡು ಭಂಡಾರ ಬಿಡ್ಬೇಕಂತ ಮಾಡಿದ್ದೇವಿ.
ಹಾ
ನೀ ಅನ್ನೋದ್ರಾಗ ತಪ್ಪಿಲ್ಲ. ಕಡೆಗೆ ಇವತ್ತ ಇಪ್ಪತ್ತನೇ ತಾರೀಕಿಗೆ ಟಕ್ಕಳಿಗೆ ಅದಾವು.
ಹೌದ್ ಹೌದಾ
ಮಗನ ಎರಡು ದಿನ ರೆಸ್ಟ್ ಅದ.
ಹೌದ್ ಹೌದ್
ಮತ್ತ ಇಪ್ಪತ್ನಾಲ್ಕನೇ ತಾರೀಕಿಗೆ ಅದ.
ಹಾ ಹಾ
ಆ ಮುಂದೆ ಹಂಗೆ ಚಲ್ತಿ ಅದ. ಇವತ್ತೇನು ಟಕ್ಕಳಿಗೆ ಗ್ರಾಮದೊಳಗೆ ಹಾಡ್ಕಿ ಮಾಡಿ ಹೋಗಿಂದ ನಿನಗ್ ಒಯ್ದು ದೇವ್ರಿಬ್ಬರಿಗೆ ಬಸ್ ಸ್ಟ್ಯಾಂಡ್ದಾಗ ಇಳಿಸ್ತೀನಿ, ನಿನ್ನ ಊರ್ಯಾಗನು ಉಳಿಸುವುದಿಲ್ಲ.
ಹೌದು. ಹಾ ಇಳಿಸಿ
ಇಳಿಸಿ ನಿನಗೆ ಅಲ್ಲೇ ಬಿಟ್ಟು ಹೋಗ್ತೀನಿ. ಹೋಗ ಮುಂದಾಗ ತಂಗಿ ನನಗ ರೊಕ್ಕ ಕೊಡ ಅಂದ್ರ ಮಗನ ನನಗ
ಏ ರೊಕ್ಕ ಬಿಟ್ಟು ಹೋಗೋ ಮಗ ಅಲ್ರಿ. ನಾ ರೊಕ್ಕ ಬಿಟ್ಟು ಹೋದ್ರ ನಾನು ನನ್ನ ಮನ್ಯಾಗ ನಾನು ಹೇಳ್ತಿ ಬೆಲ್ಲ ಹುಡ್ಕೊಂಡು ನಿಂತಿರ್ತಾಳೆ ಬಾಗಲಾಗ.
ಹಿಂಗಂದಿ.
ಹಾ
ಅದಕ್ಕ ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಆ ಇಲ್ಲಿ ಕೂತಿರ್ತಕ್ಕಂತ ದೈವಕ್ಕ ನಗಸುವಂತ ಕೆಲಸ ನಮ್ಮದಾಗಬೇಕಾಗ್ಯದ.
ಹೌದಾ?
ಅದಕ್ಕ ಸುರೇಶ್ ಅಣ್ಣ, ನಮ್ಮ ಅವ್ವಗಳು ಈ ಕಡೆ ಕೂತಾರ, ನಮ್ಮ ಅಪ್ಪಗಳು ಈ ಕಡೆ ಮುಂದೆ ಕೂತಾರ, ನಮ್ಮ ಅಣ್ಣತಮ್ಮರ ಭಾಗ ಆ ಕಡೆ ಈ ಕಡೆ ಕೂತಾರ.
ಎದ್ದೋರವ ನೀವು ಮನೆಗೆ
ಅವ್ರಿಗೆ ಎಬ್ಬಿಸಿ ಕಳ್ಸಿ ನೀ ಏನ್ ಮಾಡ್ತೀವೋ
ಜೀಪಿಗೆ ಹೋದ್ರಿ?
ಹೆಂಗಂದಿ?
ಹೌದು.
ಅದಕ್ಕ ಬಹಳ ಚಂದ ಕೂತಾರ.
ಹಾ,
ನಮ್ಮ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ ಹೇಳ್ತೀನಿ.
ಹೇಳ್ರಿ ಹೇಳ್ರಿ
ನನ್ನ ಅಣ್ಣತಮ್ಮರ ಬಳಗಕ್ಕೆ ಎರಡು ಸಲ ನಮಸ್ಕಾರ ಹೇಳ್ತೀನಿ.
ಹೇಳ್ರಲ್ಲವ.
ನನ್ನ ತಾಯಿ ಬಳಗಕ್ಕೆ ಸಾವಿರದ ಒಂದು ಸಲ ನಮಸ್ಕಾರ ಹೇಳ್ತೀನಿ.
ಅಕ್ಕೋರ ಅಣ್ಣನ ಬಳಕ್ ಎರಡ್ ಸಲ ಅಂದ್ರಿ, ತಾಯಿ ಬಳಕ್ ಸಾವಿರ ಸಲ ಅಂದ್ರಿ, ಯಾಕ್ರಿ?
ತಾಯಿ ಏನಂತ ಕಷ್ಟ ಹೆಚ್ಚಿನ ಕಾಲ ಸುರೇಶಣ್ಣ.
ಹ್ಯಾಂಗ ಎತ್ರಿ ಅಂತೀರಿ ಹೇಳ್ರಲ್ಲ.
ತಾಯಿ ಹೆಂಗ್ ಹೆಚ್ಚಿನ ಕಪ್ಪ ಅಂತ ಕೇಳಿದ್ರ ತಾಯಿನೇ ಮೊದಲು ಗುರು ಅಂದಾರ.
ಹೌದಾ? ಹಾ ನೋಡ್ರಿ, ನಮ್ಗೆ ಹೆಂಡ್ರು ಗುರು ಅಂದಾರೆ.
ಹೆಂಡ್ರು ಗುರು ನಿನಗ?
ಹೌದು ಮತ್ತ.
ಅದಕ್ಕ ಹೆಣ್ಣಿಗೆ ಜಗದ ಕಣ್ಣು ಅಂದಾರ, ಭೂಮಿಗೆ ಹೊಲಸಾರ, ನೀರಿಗೆ ಹೊಲಸಾರ.
ಹೌದಾ? ಹೌದು ಹೌದವ. ಹೌದು
ಇಲ್ಲಿ ನಿಂತಿರ್ತಕ್ಕಂತ ಭೂಮಿ ತಾಯಿ ಕೂಡ ಒಂದು ಹೆಣ್ಣೈತಿ ಸುರೇಶಣ್ಣ.
ಹೌದಲ್ಲವ.
ತಾಯಿ ಏನಂತಕ್ಕೆ ಬಹಳ ಹೆಚ್ಚಿನ ಕಲಾವು.
ಹಾ, ತಾಯಿ ಒಟ್ಟ ಇಲ್ಲಿ ಪೆತ್ತಬೇಡಿ ತುಂಬಿರ್ತಕ್ಕ ಸಭಾದಾಗ ಹೇಳ್ತೀನಿ ಶ್ರೇಷ್ಠ ಅಂತ ಹೇಳಿ ಮಂಗಳಾರತಿ ಮಾಡೋದಾಗ ಹೆಚ್ಚು ಮಾಡಿ ಹೋಗ್ತೀನಿ ಗುಳ. ಹಾ, ಎಲ್ಲಿ ತೆಗೆದ್ರೆ ಆಟೋ?
ಯಾಣ್ತೀನಿ ಹೆಚ್ಚತ್ತ ನೀ ಅಂತಿ
ಹಾ, ಹೇಳಿದ್ರೆ ಅಷ್ಟ ಕೇಳ್ರ ಹೇಳ್ತೀನಿ.
ಹೆಂಗು?
ಇಲ್ಲಿ ನೋಡ್ರಿ, ಗುಲಾಲ್ ಹಚ್ಚಾರ.
ಹಾ,
ನಿನ್ನ ಒಯ್ದು ಮನಿಗೆ ಹೋದ್ ಕೂಡಿನ ಜಳಕ ಮಾಡ್ಸಕ್ ಹೇಳ್ತಿ, ಅರ್ಬಿ ಒಯ್ಯಕ್ ಹೇಳ್ತಿ, ಊಟ ಕೊಡಕ್ ಹೇಳ್ತಿ, ಮತ್ತ ಹಾರಿಕೆ ಬರೋ ಟೈಮ್ ಟಾಟಾ ಬಾಯ್ ಮಾಡಿ ಕೇಳ್ಸಕ್ ಹೇಳ್ತಿ.
ಲೇಟ್ ಲೇಟ್ ಅಲ್ಲ
ತಾಯಿನ ಮನೆಗ ಹೋಗುಳ ಜಳಕ ಇಪ್ಪತ್ತು ವರ್ಷದ ಮೂನ್ಯಾಗ ಬಡಿಗೆ ಕೂತಾಳ, ಒಂದ್ ರೊಟ್ಟಿ ಹಾಕಿದ್ರ ಉಂಟ ಇಲ್ಲಿಕಂದ್ರ ಸೋಮ ಕೂತ್ ಬಿಡ್ತಾಳ.
ಮಗನ ಇನ್ನೊಂದ್ ಅಂತಿರ್ಬೇಕಲ್ಲ, ಹೆಂಡತಿ ಲೇಟ್ ಆಗಿ ಬಂದ್ರ
ಏ ಹಂಗೇನ್ ಅನ್ನೋದಲ್ರಿ, ಬರ್ರಿ ಮಾಮ ಯಾವಾಗ ಬಂದಿರಿ ಅಂತಾರೆ.
ಏನಂತಾವ? ಬಾಟ ಅನ್ನಂಗಿಲ್ಲ ನಂಗದು.
ಏ ಒಟ್ಟ ಅನ್ನೋದಿಲ್ರಿ ನಮಗದು.
ಹೆಂಗಂದಿ?
ಹೌದು.
ಅದಕ್ಕ ಇರ್ಲಿ.
ಹಾ ಹೇಳ್ರಲ್ಲ
ಅದಕ್ಕ ಸುರೇಶಣ್ಣ, ನಮ್ಮ ತಾಯಿ ಅನಂತಕ್ಕೆ ಹೆಚ್ಚಿನ ಕೆಲ, ನಮ್ಮವನಂತಕ್ಕೆ ಬಾಳ ಹೆಚ್ಚಿನ ಕೆಲ.
ಹೆಂಗದರಿ?
ನಮ್ಮ ಅವ್ವಗಳು ಹೆಂಗ್ ಕೂತಾರ ನೋಡಿ, ಇಲ್ಲಿ ಮಂದಿ ಅಲ್ಲಿ ಮಂದಿ, ಒಂದಿವ್ಸ ಮಂದಿ ಕುರ್ಚಿ ಮೇಲೆ ಕೂತಾರ, ಒಂದಿವ್ಸ ಮಂದಿ ಹಾಳಿ ಮೇಲೆ ಕೂತಾರ.
ಹೌದು, ಹೆಂಗ್ ಕುಡ್ಯಾರ ನಿಮ್ಮ ಅವನ ಬಳಗ?
ಗುಡ್ಡಾಪುರದ ನಮ್ಮ ಗತ್ರಿಗೆ ಬಾಗಮ್ಮ ಚಿಂಚಲಿ ಮಾಮಾರಿ ಕೇಳಿ ಪದ್ಮಾವತಿ ಕೂತಂಗಾಗೈತು.
ಹೌದು, ಯಾವ ಗುಡ್ಡಾಪುರದ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಮಾನಿ ಉಂಜಿ ಮಣಿಕಮ್ಮ ಚಸ್ಮ ಹಾಕೋತಾರೇನ್ರಿ? ಮಾರಿಗೆ ಅರ್ಬಿ ಕಟ್ಕೊಂಡ್ ಕುಂದಿರ್ತಾರೇನ್ರಿ?
ಹಿಂಗಂದಿ ಹೆಂಗಂದಿ?
ನೋಡ್ರಿ ನಿಮ್ಮ ಅವ್ವ ನಮ್ ಕಡೆ ಕಾಲ್ ಚಾಟ್ ಮಾಡಿ ಕೂತಾರ. ಹೌದು ಹೌದು.
ಹೌದು, ನೀ ಅನ್ನೋದು ಕರೆಕ್ಟ್ ಐತಿ ಸುರೇಶಣ್ಣ.
ಹಾ ಹಾ
ತಾಯಿ ತಂದೆ ಅನ್ನೋಂಥವ್ರು ಬಾಳ ಹೆಚ್ಚಿನದ.
ಒಟ್ಟ ತಾಯಿ ನೆನಪು ಬಡಿಯವ ನಮ್ಗೆ. ಹೆಂಡ್ರ ಅಂದ್ರ ಬಾಳ ಆನಂದ ಅಂದ್ರ ಬಾಳ ಆನಂದ, ಬಾಳ ಹಿಕ್ ನಮಗ.
ಹೆಂಗಂದಿ? ಅದಕ್ಕ ಸುರೇಶಣ್ಣ, ಜಾನಪದ ಕವಿಗಳಂತವ್ರು ತಾಯಿ ತಂದೆ ಮೇಲೆ ಒಂದು ನಾಲ್ಕು ನುಡಿ ಬರ್ದಾರ, ಹೆಂಗ ಕೇಳು.
ಹಾ ಮತ್ತ ಹೇಳ್ರಲ್ಲ, ಹೇಳ್ರಿ ಬಾ ಹೇಳ್ರಿ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ಏ ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ಹಣದ ತಾಯನ ಕಳ್ಕೊಂಡ ಮ್ಯಾಲ ಮತ್ತೆ ಬರುತ್ತಳೇನೋ, ಎಣ್ಣ ಮರಳಿ ಬರುತ್ತಳೇನೋ. ಏ ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಣದ ತಾಯನ ಕಳ್ಕೊಂಡ ಮ್ಯಾಲ ಮತ್ತೆ ಬರುತ್ತಳೇನೋ, ಎಣ್ಣ ಮರಳಿ ಸಿಗುತ್ತಳೇನೋ.
ಜನಪದ ಕವಿ ಫುಲ್ ತಲೆ ಕೆಟ್ಟಂಗ ಕಾಣ್ತಾರೆ.
ಯಾಕೋ
ನಿಮ್ಮ ತಾಯಿ ಮೇಲೆ ಅಟ್ಟೆ ಬರ್ದಾರಂತೀರಿ, ಏ ನಮ್ ಹೆಂಡ್ರ ಮೇಲೂ ಬರ್ಬರಲ್ಲ.
ಮತ್ತಾರ ಮೇಲೆ ಬರ್ದಾರು? ಅದೇ ಅಂತದೋ ಅದು.
ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರುತ್ತಳೇನೋ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರುತ್ತಳೇನೋ, ಮತ್ತೊಂದ ಮದುವೆ ಆಗ್ಬೇಕಂದಾರ ಮಕ್ಕಳು ಬಿಡುತ್ತಾರೇನೋ, ಕಾಕ ಮಕ್ಕಳು ಬಿಡುತ್ತಾರೇನೋ, ಕಾಕ ಮಕ್ಕಳು ಬಿಡ್ತಾರೆ.
ಏ ಏ ಕೋಡಿ, ಏ ಸುರೇಶ,
ಏ ಸುಮ್ಮನ ತೆಗಿರ ಸುಮ್ಮನಾರ್ದು ಮಗನ.
ಏ ಕೋಡಿ, ಯಾರ ತಾಯಿ ಸತ್ರ ತಂದೆ ಸತ್ರ ಹೋದ್ ಕೇಳಿ, ಹ್ಯಾಂಡ್ರ ಸತ್ರ ಅಂತೇಳು, ನೀ ಹ್ಯಾಂತಿ ಗುಲಾಮದೇನು?
ಓಯವ ನಿಮ್ಗೇನು ಗೊತ್ತೇವ ನಮ್ ತ್ರಾಸ ನಮ್ಗೆ ಕೂನ.
ಹೆಂಗಂದಿ?
ಹಾ ಮತ್ತ
ಜ್ಞಾನಿಗಳಾದಂತರು, ಬಲ್ಲವರಾದಂತರು, ತಿಳಿದವರಾದಂತರು ಏನ್ ಹೇಳ್ಯಾರ ಸುರೇಶಣ್ಣ?
ಏನ್ ಹೇಳ್ತಾರಿ?
ಗುರುವಿನ ಗುಲಾಮನಾಗಬಾರ್ದು, ಹೆಂಡತಿ ಗುಲಾಮನಾಗ್ಬಾರ್ದು ಹೇಳ್ಯಾರು.
ಅಡೇ ಹೆಂಡ್ರು ಗುಲಾಮ್ರಿ ಅವ, ನಾ ಒಬ್ಬನೇ ಅಲ್ಲಿ ಎಲ್ಲ ಕೂತಾರ ಅವರೇ ನಮ್ಮ ಬಳಗದವರು, ಹೆಂಡ್ರು ಗುಲಾಮ್ದವ್ರ ನಾವು.
ಹೆಂಗಂದಿ? ಒಟ್ರು ಹೆಂಡ್ರ ಗುಲಾಮದವ್ರು ಇದಾರ.
ಹೌದು ಹೇಳ್ರಲ್ಲ.
ಅದಕ್ಕ ಇರ್ಲಿ ಸುರೇಶಣ್ಣ, ಬಹಳ ಮಾತಾಡುವಂತ ಕೆಲಸ ಇಲ್ಲೇನಿಲ್ಲ.
ಹಾ ಹಾ ಹೌದಾ
ಬಹಳ ಮಾತಾಡಿ ಬಹಳ ಹೇಳಿ ನಮ್ಮ ದೈವ ಕೊಚ್ಚಾಗೋದು ಬೇಡ.
ಹೌದಾ?
ಆ ನಮ್ಮ ತಾಯಿ ಬಳಗ ನೋಡೋಣ.
ಏನ್ ದೇವ
ಒಂದು ಎರಡು ನೋಡಿ ನನ್ನ ತಾಯಿ ಮೇಲೆ ನೆನಪಾಗ್ಲಕತ್ತಾವ ನನಗೆ.
ಹೇಳ್ರಲ್ಲ, ಹೇಳ್ರಿ.
ಹೆಂಗ ಕೇಳಲ್ಲ?
ದೈವ ಹಾಡಂದ್ರ ಹಾಡೋದು ಚಾರ.
ಎಲ್ಲರೂ ಕೂಡಿ ದೈವ ಹಾಡಂದ್ರ ಹಾಡ್ತೇವಿ, ಬ್ಯಾಡ ತಂಗಿ ಸಿದ್ಧರ್ ನೋಡಿ ಹಾಡಂದ್ರ ಹಾಡ್ತೇವಿ. ಹೆಂಗ್ ಮಾಡೋಣ್ರಿ?
ನೀವ್ ಹೆಂಗಂತೀರಿ ಹಂಗ. ಚಪ್ಪಲಿ ಬಡ್ರಲ್ಲ ಒಂದ್ಸಲ ತಾಳಿ.
ಹಾಡನ್ರಿ.
ಹಾ ಯಾವ ನಮ್ಮ ಅಪ್ಪ ತಾಳಿ ಬಡ್ದ್ರ, ನಿಮ್ಮ ಮಗಳ ಒಟ್ಟ ತಾಳಿ ಬಿಡ್ಲಿಲ್ಲ. ಕೈಯಾಗ ಕೂಸ ಮಗ ನಾವು ಅವ್ರಿಗೆ ಬೆಳಿಬೇಕಂತಾರ, ಕೈಯಾಗ ಕೂಸುಗಳದಾವ.
ಹುಟ್ಟಬಾರದು ಹೆಣ್ಣಿನ ಜಲಮ, ಏ ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಹಾಕಿ ಸಲಹೆ ಹೆಸರ ಮಾಡಿ ಎಲ್ಲಿ ಬೆಣ್ಣೆ ಹತ್ತಿರವ ಹುಟ್ಟಿದ ಮನೆಗರವಳಾದ, ಹುಟ್ಟಿದ ಮನೆ ಗರವಳಾದ, ಕೊಟ್ಟ ಮನೆಗೆ ಕಂದಳಾದ, ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲು ಕಷ್ಟ ಬರದನು ಬ್ರಹ್ಮದೇವರು, ಬ್ರಹ್ಮದೇವರು. ನೂರಿ ನೂರಿನ ವರವ ನೋಡ್ಯಾರ, ಕೂಡಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ನೂರ ನೂರಿನ ಗಂಡ ನೋಡ್ಯಾರ, ಕೂಡಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ಕದಿಗೆ ಹಾಕಿ ತಲೆ ಬಂಗರ ಹುಟ್ಟಿದ ಮನೆಯನ್ನು ಮರೆತು, ಹುಟ್ಟಿದ ಮನೆಯನ್ನು ಮರೆತು, ಕೊಟ್ಟ ಮನೆ ನಿನಗಂದು ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲು ಕಷ್ಟ ಬರದನು ಬ್ರಹ್ಮದೇವರು, ಬ್ರಹ್ಮದೇವರು. ತಾಯಿ ತಂದೆ ಅಣ್ಣ ಕಾಮರು ಈ ಜೀವ ಅವರ ಕರುಳ ಕುಡಿಯನ್ನು ಒಡೆ ಮರುತ್ತಾರೋ ನನ್ನ ಹಳದವರು. ಆ ತಾಯಿ ತಂದೆ ಅಣ್ಣ ತಮ್ಮರು ಈ ಜೀವ ಅವರ ಕರುಳ ಕುಡಿಯನ್ನು ಮರತಾರ ನನ್ನ ತವರವರ. ಹುಟ್ಟಿದ ಮನೆಯನ್ನು ಮರೆತೆ ಕಟ್ಟ ಮನೆ ನಿನಗೆಂದು ಕರುಳಿನ ಕಮಲಿ ಹರಸಿ ಕರುಳಿನ ಕಮಲಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ ಹುಟ್ಟಬಾರದು ಹೆಣ್ಣಿನ ಜಲಮ ಈಗ ಸುಡಲಿ ಕಟ್ಟ ಬರದ ಬ್ರಹ್ಮ ದೇವರು ಬ್ರಹ್ಮ ದೇವರು. ನೂರಿ ನೂರಿಗೆ ದಾರೆ ಎರದಾರ ನನ್ನ ತವರವರು ರಕ್ಷೆ ನಾಟಕ ಮಾಡಿ ಕೊಟ್ಟಾರ ನನ್ನ ಮರತಾರ. ನೂರಿ ನೂರಿಗೆ ದಾರೆ ಎರದಾರ ನನ್ನ ತವರವರು ರಕ್ಷೆ ನಾಟಕ ಮಾಡಿ ಕೊಟ್ಟಾರ ನನ್ನ ಮರತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಪುಟ್ಟನಾಯ್ತು, ಹೊತ್ತ ಮುಳುಗುವ ಸಂಜೆ ಉಳಿತು, ಹೊತ್ತ ಮುಳುಗು ಸಂಜೆ ಉಳಿತು, ಅತ್ತೆ ಮನೆಯ ತಲೆ ಹೋಯ್ತು, ಹುಟ್ಟಬಾರದು ಹೆಣ್ಣಿನ ಜಲಮ ಈಗ ಸುಡಲು ಕಟ್ಟ ಬರದ ಬ್ರಹ್ಮ ದೇವರು ಬ್ರಹ್ಮ ದೇವರು ಬ್ರಹ್ಮ ದೇವರು ಏ ಬ್ರಹ್ಮ ದೇವರು
ದೇವರು.
ಮಗನ ಇನ್ನೇಗಲ್ಲ ರೊಟ್ಟಿ ಹೆಚ್ಚಾಗ್ಯಾವ ನನಗ.
ಹಾ, ನೀನ್ ರೊಕ್ಕ ಹೆಚ್ಚಿಗಿಲ್ರಿ, ರೊಕ್ಕ ಹೆಚ್ಚಿಗೆ ಅವನಿಗೆ.
ಶಿಸ್ತಿಗೆ ಬಡಿಸ್ಯಾರಲ್ಲ ರೋಟ.
ಹಾ, ರೈಸ
ಊಟ ಹೆಂಗದ ಮಾಡ್ಯಾರ ಊಟ ಎಲ್ಲಿ ಹರಕೆ ಹೋದ್ರಿ?
ಯಾಕಪ್ಪ ಅಂತ ಕೇಳಿದ್ರ
ಯಾಕ್ರಿ ಬಾ?
ತಾಯಿ ಮ್ಯಾಲ ಜನಪದ ಕವಿಗಳದಂತವ್ರು ಹಿಂಗ ಬರ್ದಾರ ಸುರೇಶಣ್ಣ.
ಹೌದು ಹೌದು,
ತಾಯಿ ಅನಂತಕ್ಕಿ ಬಾಳ ಹೆಚ್ಚಿನ ಕೆಲ, ತಾಯಿ ಅನಂತಕ್ಕಿ ಬಾಳ ದೊಡ್ಡದಾದ ತಾಯಿ ಸ್ಥಾನ ಅನ್ನೋದು.
ಬಾಳ ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಇನ್ನ ಹಾಡ್ಕೋತ ಹೇಳ್ಕೋತ ಹೋದ್ರ ಬಹಳ ಅದಾವು.
ಯಾಕ್ರಿ ಬಾಳ ಬಾವ?
ಯಾಕಂತ ಕೇಳಿದ್ರ ಒಂದೇ ಸಂದನೆಯಾಗೆ ಹಾಡ್ ಬರತ್ತೆ ಬಿಟ್ಟಿದ್ದೇವೆ, ಎರಡನೇ ಸಂದಿಗೆ ಬಂದು ಹಿಂಗ್ ಹಾಡೇವಿ.
ಹೌದು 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 ಹೌದು,
ಮುಂದಿನ ಸಂದಿಗೆ ಏನಾದ್ರೂ ಚಾನ್ಸ್ ಸಿಕ್ತಪ್ಪ ಅಂತಂದ್ರ
ಬೇರೆ ಮಾತ.
ನನ್ನ ತಂದೆ ಎಂತಂತ ಎಂತ ಹೆಚ್ಚಿನ ಹೋದ, ನನ್ನ ಅಣ್ಣತಮ್ಮರ ಬಳಗ ಎಂತ ಹೆಚ್ಚಿನ ಅಂತ ಹಾಡು ಹೇಳೋನಲ್ಲ.
ಹೌದಾ?
ಈಗ ಹೆಂಗ
ಹಾ ಹೇಳ್ರವ.
ಹೇಳ್ರಲ್ಲ.
ಕೇಶದೊಳಗ ನನ್ನ ಜಗದಾಗ ಅಮೋಘ ಸಿದ್ಧ ನಡುವಲ್ಲಿ ಗುಣದಾಗ. ಸಂತಣ್ಣ ಮಾತಾಡ ಪದಗಳು ಬರಿತಾನ ತಿರುವಾಗಿ ಸೇರ್ತಾರಿಗ. ನನ್ನ ಗುರುವ ಕಾಂತನಿಂದ ಪದಗಳು ಬರಿತಾನ ತಿರುವಾಗಿ ಸೇರ್ತಾರಿಗ. ದೇಶದೊಳಗ ನನ್ನ ಜಗದಾಗ ತಲವಂಡ ಸಿದ್ಧ ನಡುವಲ್ಲಿ ಗುಣದಾಗ. ಸಂತಣ್ಣ ಮಾತಾರ ಪದಗಳು ಬರಿತಾನ ತಿರುವಾಗಿ ಸೇರ್ತಾರಿಗ. ನನ್ನ ಗುರುವ ಕಾಂತನಿಂದ ಪದಗಳು ಬರಿತಾನ ತಿರುವಾಗಿ ಸೇರ್ತಾರಿಗ.